ಇವತ್ತೆ ಹೊರಟೋಗು ಅಂದ್ರು ಅವರು.
ನಾಳೆ ಬರಬೇಡ ಅಂತ ಹೇಳಿದ್ದಾಳ.
ನಮ್ಮ ದೊಡ್ಡವ್ರ ಕುಟುಂಬ ಸಂಭಾಷಣೆ ಯಾರಿಗೂ ಅರ್ಥ ಆಗುದಿಲ್ಲ.
ಯಾರಿದ್ದಾರಲ್ಲ ಜೀವಿತದಲ್ಲಿ ಇದ್ದವರು ಅನುಕರಣೆಯೂ ಮಾಡುವುದಿಲ್ಲ, ಜೀವಂತ ಇದ್ದವರು ಸುದ್ದಿ ಹೇಳುವುದಿಲ್ಲ ನೀನು.
ಎಲ್ಲ ಸತ್ತರದ್ದೇ ಹೇಳ್ದ. ಹಾಗೆಲ್ಲ ಹೇಳ್ಬಿಡಿ. ನಿಮ್ಮ ಮಾತು ವೆಂಕಟೇಶನಿಗೆ ಬೇಸರ ಆಗ್ಬೋದು. ಒಂದೇ ಮಾತಿನಲ್ಲಿ ಹೇಳಬೇಕು ಅಂದರೆ ಕೀಚಕ ಇವರು ಒಬ್ಬರೇ ಅಲ್ಲ, ಇವರ ಅಪ್ಪಯ್ಯನಿಗೆ ಹುಟ್ಟಿದವರು ಪೂರ್ತಿ ಕೀಚಕರೇ. ಇವತ್ತಿನವರೆಗೂ ಅವರು ಜ್ವರ ಬಂದರು ಬೇರೆಯವ್ರ ಹತ್ರ ಕೀಚಕನ ಮಾಡು ಹೇಳ್ದವರಲ್ಲ.
ಬಂದನು ತನ್ನ ಮಂದಿರಕ್ಕೆ, ಮನದಲ್ಲಿ ಹಲವ ಹಂಬಲಿಸುತ್ತ ಬಂದನು ತನ್ನ ಮಂದಿರಕ್ಕೆ. ಬಳಲಿದನು ಬಾಡಿದನು ಬಳಲಿದನು ಬಾಡಿದನು. ರಾತ್ರಿಯ ಕಳೆ ಉಪಾಯವ ಕಾಣದೆ, ರಾತ್ರಿಯ ಕಳೆ ಉಪಾಯವ ಕಾಣದೆ, ಐವರ ಲಲನೆಯನು ನೆನೆ ನೆನೆದು ನೆನೆ ನೆನೆದು ನೆನೆ ನೆನೆದು.
ಅದೊಂದು ಸರಿ ಇರಲಿ.
ಐವರ ಲಾಲನೆಯನು, ಐವರ ಲಲನೆಯನು ನೆನೆ ನೆನೆದು ಮರುಗಿದನು ಉದಯ ಪರ್ಯಂತ. ಆ ಆ ಆ ಆ
ಎಷ್ಟೇ ಪ್ರಯತ್ನಿಸಿದ್ರು.
ಹಾ,
ನೆಮ್ಮದಿ ಅನ್ನೋದು ಇಲ್ಲವೇ ಇಲ್ಲ.
ಹೇಗಿರ್ತದೆ ಒಡೆಯ?
ಕಣ್ಣು ಮುಚ್ಚಿದ್ರು ಅವಳೆ, ಕಣ್ಣು ಬಿಟ್ಟರು ಅವಳೇ, ಯಾವ ಕಡೆಯಲ್ಲಿ ಹೋದ್ರು ಆ ಸೈರಂಧ್ರಿಯೇ ನನ್ನನ್ನು ಕಾಡ್ತಾ ಇದ್ದಾಳೆ.
ಹೌದು ಹೌದು. ಹಾ, ಎಂಥ ಭಾಗ್ಯವಂತರು ನೀವು.
ವಿಜಯ, ಇದು ಭಾಗ್ಯ ಅಲ್ವೋ?
ಹಾಗಲ್ಲ ಒಡೆಯ,
ಅವಳನ್ನು ಬಿಟ್ಟಿರುವುದಕ್ಕೆ ನನ್ನಿಂದ ಸಾಧ್ಯ ಆಗ್ತಾ ಇಲ್ಲ.
ಎಲ್ಲಿ ಹೋದರೂ ಅವಳು ಕಣ್ಣಿಗೆ ಕಾಣ್ತಾಳೆ ಅಂದ್ರೆ ಇಷ್ಟಪಟ್ಟವಳಲ್ವಾ?
ಅವಳೇ ನನ್ನನ್ನು ಕಾಡ್ತಾ ಇದ್ದಾಳೆ.
ಕಾಡುದು.
ಏ ವಿಜಯ, ಅವಳನ್ನು ಮರೆತು ಬದುಕುವುದಕ್ಕೆ ಸಾಧ್ಯವೇ ಇಲ್ಲ.
ಓ ಹಾ, ಏನು
ಒಂದು ಕೆಲಸ ಮಾಡೋಣ, ನಮ್ಮ ಮನೆಗೆ ಹೋಗ್ಬಿಡೋಣ ಹೇಳು.
ನೀವು ಸುಮ್ಮನೆ ಇರ್ತೀರಿ? ನೀವು ಎಷ್ಟು ಕಡೆ ಮನೆ ಮಾಡಿದ್ದೀರಿ ನೀವು?
ಹಾ, ಒಂದೇ ಅಲ್ವೇನಾ
ಈಗ ಬಂದು ನಿಂತದ್ದೇ ಮನೆ, ನಿಮ್ಮ ಮನೆ.
ಇದು? ವಿಜಯ,
ಇಲ್ಲಿರುವುದು ನಮ್ಮನೆ, ಅಲ್ಲಿ ವಿಷಯ ಸುಮ್ಮನೆ.
ಹಾಗಲ್ಲ ವಿಜಯ, ಮನಸ್ಸಿಗೆ ನೆಮ್ಮದಿ ಶಾಂತಿ ಇದ್ರೆ ಮಾತ್ರ ಮನೆಯಲ್ಲಿ ನೆಮ್ಮದಿ ಶಾಂತಿ ಅಲ್ವೇನು?
ಹಾ, ಹೌದು,
ಮನಸ್ಸಿಗೆ ಸಮಾಧಾನ ಇಲ್ಲದೆ ಇದ್ರೆ ಮನೆಯಲ್ಲಿ ನೆಮ್ಮದಿ ಸಿಗುತ್ತದ?
ಎಂತ ಮಾಡ್ಲಿಕ್ಕೂ ಇಲ್ಲ. ಈ ಮನೆಗೆ ಬೆಂಕಿ ಬಿದ್ದರೂ ಹೊರಗೋಗಿ ನಿಲ್ಬಹುದು, ಮನಸ್ಸಿಗೆ ಬೆಂಕಿ ಬಿದ್ದರೂ ಹೋಗ್ಲಿಕ್ಕಾಗ್ತದ?
ಮರದಡಿಯಲ್ಲಿ ಕಾಲ ಕಳಿಬಹುದು, ಸಾಧ್ಯ ಇಲ್ಲ.
ಆದ್ರೆ ಒಂದು ಮಾತು, ನಿದ್ದೆ ಬಿಟ್ಟರೆ ಬುದ್ಧಿ ಹಾಳಾಗ್ತದೆ.
ಅವಳು ಬೇಕಲ್ಲ ನನಗೆ, ಹಾಳಾಗ್ತದೆ.
ನೀವು ಸ್ವಲ್ಪ ಹೊತ್ತು ಮಲ್ಕೊಳ್ಳಿ, ಬೇಕು ಅಂದ್ರೆ ಸಿಕ್ಕರು ಕೊನೆಗೆ ಎಂತ ಮಾಡುತ್ತಿಲ್ಲ.
ಹಾ, ಅಲ್ಲ, ಇನ್ನೀಗ ಬೆಳಗಾಗ್ಲಿಲ್ವಾ?
ಬೆಳಗಾಗಬೇಕು ಅಂದ್ರೆ ಬರಬೇಕು.
ಸೂರ್ಯ ಬರಲಿಲ್ವ ಇನ್ನು?
ಈಗ ರಾತ್ರಿ ಆದದ್ದಷ್ಟೇ.
ಇನ್ನು ಕೋಳಿ ಕೂಗುವ ಸಮಯ ಬರಲಿಲ್ವೇನಾ?
ನಮ್ಮ ಪುರುಷೊತ್ತಿನಲ್ಲೆಲ್ಲ ಕೋಳಿ ಕೂಗುದಿಲ್ಲ, ಅದು ಕೂಗು ಹೊತ್ತಿಗೆ ಕೂಗ್ತದೆ. ನೋಡಿ, ನಮಗೆ ಆ ಸಮಯ ಈ ಸಮಯ ಅನುಕೂಲ ಆದ್ರೆ ಕಾಲಮಿತಿ ಇಲ್ಲದೆ ಹೋದ್ರೆ ಇಡೀ ರಾತ್ರಿ ನಮ್ಮ ಜೀವನ ಇದರಲ್ಲೇ ಹೋಯ್ತು. ಕೋಳಿಗಾಗ ಮಲ್ಕೊಳ್ಳಿ.
ನೀನು ಇದೇ ಮಾತನ್ನು ಉಳಿಸ್ಕೊಳ್ಳುವುದು ಹೌದು ಅಂತಾದ್ರೆ ನಾಳೆಯಿಂದ ಕಾಲಮಿತಿಗೆ ನಾನಿಲ್ಲ ಅಂತ ಒಂದು ಶಪಥ ಮಾಡು.
ಯಾವುದಕ್ಕೆ?
ಯಾವುದೇ ಕಾಲಮಿತಿ ನಾ ಕರೆದ್ರೆ ಬರುವುದಿಲ್ಲ ಅಂತ ಹೇಳಿ.
ಯಾವ ಕಾಲಮಿತಿ? ನಮ್ಮ ಯಾರು ಕರೀತಾರೆ ನಮಗೆ ಅದಕ್ಕೆ?
ಕೋಳಿ ಕೂಗಿದ ಕ್ಷಣ ಹೇಳಿ
ಥಳನೇ ತೆರೆದೆಂ ನಿಜಯಂ ಕಳೆದು ಉದಯದೊಳೆದ್ದು ಅವಳ ನೇಕ್ಷಿಪ ಬರದೆ.
ನಿಲ್ಸೋಣ. ಇದು ಹೊರಟದೆಲ್ಲಿಗೆ?
ಅಕ್ಕನ ಮನೆಗೆ.
ಎಂತದ್ದ?
ಈಗ ಅದು ಕೂಗಿದ ಕೋಳಿ ಹೌದಾ ಅಲ್ವಾ?
ಅದು ಕೂಗಿದ್ದು ಕೋಳಿಯೇ ಎಂತದ್ದ? ನಿಮ್ಗಂತೂ ಕೇಳಿದ್ದು ಹೌದಲ್ಲ.
ನನಗೆ ಕೇಳಿದ್ದು ಹೌದು.
ನಾನು ಬೇಕಿದ್ರು ಒಂದೇ ಕಾಲಲ್ಲಿ ನಾನು ಕಾಶಿ ಯಾತ್ರೆ ಬೇಕಿದ್ರು ಹೋಗ್ತೆ, ನಿಮ್ಮ ಅಕ್ಕನ ಮನೆಗೆ ಬರುವುದಿಲ್ಲ.
ಹಾ, ಯಾಕೆ ನಿನಗೇನು ತೊಂದರೆ ಆಗಿದೆ ಅಲ್ಲಿ?
ಇಲ್ಲಿಂದ ಹೊರಟು ಹೋಗುವಂತ ಕುತ್ತಿಗೆ ಕೈ ಹಾಕಿ ನೂಕಿದ್ದಲ್ವಾ ನಿಮಗೆ?
ನನಗ ನಿನಗ? ನನಗೆ ನೂಕಿದ್ರೆ ನಿನಗೆ ಬರ್ಲಿಕ್ಕೇನು?
ನೀವೆಂತ ಮಾತಾಡ್ತೀರಿ? ನನ್ನ ವಿಷಯ ಆದರೂ ನಂಗೆ ಸಮಸ್ಯೆ ಅಲ್ಲ.
ವಿಜಯ,
ನಿಮ್ಮ ಮರ್ಯಾದೆ ಹೋಗಬಾರ್ದು ಅಂತ ನಾವು ಒದ್ದಾಡೋದು ನನಗೆ ಗೊತ್ತು.
ಅಯ್ಯಪ್ಪೋ ದೇವ್ರೇ, ಗೊತ್ತಾಯ್ತು ಗೊತ್ತಾಯ್ತು, ಇವತ್ತು ಗೊತ್ತಾಯ್ತು ಬಿಡು.
ನಿಮ್ಗೆ ಅದು ಗೊತ್ತಾಗುವುದಿಲ್ಲ. ಹಾಂ, ನಮ್ಮ ಹಣೆ ಬರ ಇಷ್ಟು ದಿವಸ ಇದ್ದು ನಿಮ್ಗೆ ಇವತ್ತು ಗೊತ್ತಾಯ್ತು.
ಅದಲ್ಲ ಅದಲ್ವಾ, ನನಗದು ಗೊತ್ತುಂಟು.
ಹಾಂ ಹಾಂ,
ಆದ್ರೆ ನಾನೀಗ ಅಕ್ಕನ ಮನೆಗೆ ಹೊರಟಾಗ ಬೇಡ ಅಂತ ತಡೆಯುವುದು ಸರಿಯಲ್ಲ.
ಮರ್ಯಾದೆ ಹೋಗ್ತದೆ.
ನಿನ್ನೆ ಅಕ್ಕ ಏನು ಹೇಳಿದ್ದಾಳೆ?
ಏನು
ಹೊರಟೋಗು, ಇವತ್ತಿಲ್ಲಿ ಇರಬೇಡ ಅಂದಿದ್ದಾಳೆ,
ಯಾವತ್ತ ಹೊರಟೋಗು ಅಂದ್ರು ಅವರು.
ನಾಳೆ ಬರಬೇಡ ಅಂತ ಹೇಳಿದ್ದಾಳ.
ನಿಮ್ಮ ದೊಡ್ಡವ್ರ ಕುಟುಂಬ ಸಂಭಾಷಣೆ ಯಾರಿಗೂ ಅರ್ಥ ಆಗುದಿಲ್ಲ.
ಹಾಗಿದ್ದದ್ರಿಂದಲೇ ದೊಡ್ಡ ಕುಟುಂಬ ಉಳ್ಕೊಂಡದ್ದು.
ಆದ್ರಿಂದ ಹೇಳುವ.
ಕಂಡು ಸತಿಯಾಳ ಭ್ರಾಂತು, ಕಂಡು ಸತಿಯಾಳ ಭ್ರಾಂತು, ಕಂಡು ಸತಿಯಾಳ ಭ್ರಾಂತುಕೊಂಡು ಕಳವಳಿಸುತ್ತ ಚಂಡ ಭುಜ ಬಲನಿಂದ, ಚಂಡ ಭುಜ ಬಲನಿಂದ, ಚಂಡ ಭುಜ ಬಲನಿಂದ ಲಂಡತನದಿಂದ
ವಿಜಯ, ಹುಡುಕುವ ಬಳ್ಳಿ ಕಾಲಿಗೆ ತೊಡಕಿದ ಹಾಗೆ
ಓ ಒಡೆಯ, ಆದ್ದರಿಂದ ಏನ್ ಮಾಡುದು?
ಹೋಗಿ ತಡೆದು ಮಾತಾಡಿಸಿ
ಮಾತಾಡ್ಸೇ ಬಿಡುವ.
ಎಲಗೆ ಸೈರಾಗಾದ್ರಿ ನಿಲ್ಲೋ, ಎಲಗೆ ಎಲಗೆ ಸೈರಂದ್ರಿ ನಿಲ್ಲೋ ನಿಲ್ಲೋ ನಿಲ್ಲೋ, ಎಲಗೆ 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 ಸೈರಂದ್ರಿ ನಿಲ್ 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 ಎಲಗೆ ಎಲಗೆ ಸೈರಂದ್ರಿ ನಿಲ್ಲೋ ನಿಲ್ಲೋ, ಅಳುಪಿದೆನು ನಿನಗೆ, ಅಳುಪಿದೆನು ನಿನಗೆ, ಮರನುಳಿಸ ನಿನ್ನನು ಬರಿದೆ ಬಳಲಿಸದಿರೇನೋ. ನಿಲ್.
ಯಾರಿದ್ದಾರಲ್ಲಿ?
ಅಂದ್ರೆ ಈ ಕಡೆ ಬರುವವಳು ತಡೆದೆ, ಆ ಕಡೆ ಬರ್ತಾ ಇದ್ದವ್ರು ನಿಲ್ಲಿಸ್ದೆ, ಆದ್ರೂ ಮುಂದೆ ಮುಂದೆ ಬರ್ತಾ ಇದ್ದಾಳೆ.
ಹಾ ಹ್ಮ್ ಹ್ಮ್
ಆ ಬದಿಗೆ ಹೋಗಿ ಅಂತ ಸನ್ನೆ ಮಾಡಿದೆ, ಆದ್ರೆ ನಾವು ಹೇಳಿದ್ದೆ ಅವಳು ನಿಂತಿದ್ದಾಳೆ.
ಹಾ ನಮ್ಮ ಸಂಜೆಯನ್ನು ಅರ್ಥ ಮಾಡಿಕೊಂಡಿದ್ದಾಳೆ, ನಿಂತಿದ್ದಾಳೆ.
ಹೌದು ಹೌದು.
ಏ ವಿಜಯ, ಯಾರಾದರೂ ದಾರಿ ಬದಿಯಲ್ಲಿ ನಮ್ಮನ್ನು ನೋಡಿದರೆ
ಓ, ಆಚೀಚೆಯವರ ಬಾಯಿ ಉಳಿದವರು ಕಿವಿ ಹತ್ರ ಹೋಗ್ತಾ ಉಂಟು.
ಹಾ ಏನ್ ಹೇಳ್ತಾ ಇದ್ದಾರೆ?
ಅವ್ರು ಹೇಳ್ತಾ ಇದ್ದದ್ದು ಕೀಚಕೆ ಅಂತ ದಾರಿ ಬದಿಗೆಲ್ಲ ಹೇಸ್ಕಿ.
ಹಾ ಯಾರವ?
ಒಡಿಯ ಒಂದು ಪೂಂಕಾರ ಕೊಟ್ಟೆ.
ಈ ಥರ ಹೇಳಿದವರು ಯಾರಾದರೂ? ಏನ ನೀನು ಪೂಂಕಾರ ಒಂದು ಕೊಡಬೇಡ ಇಲ್ಲಿ.
ಹಾಗಲ್ಲ, ಇದು ಒಬ್ಬರೇ ಒಬ್ಬರಿಲ್ಲ.
ಹೂಂಕಾರ ಹೇಳುವವರೆಲ್ಲ ಹಾಗೆ ಸುಮ್ಮನಿದ್ರೆ ಹೇಳ್ತಾ ಇರ್ತಾರೆ, ಅವ್ರು ಓಡೋಗ್ತಾರೆ.
ಹಾ, ನಾ ಜೋರದ್ದೇ ಸುದ್ದಿ ಇಲ್ಲ. ಈಗೇನು ಮಾಡೋದು?
ಬಿಡು, ಈಗ ನಾನೇ ಹೋಗಿ ಅವಳನ್ನು ಮಾತಾಡಿಸುವುದಲ್ಲ.
ಹಾ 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 ಹಾ,
ನಾನು ಹೋಗಿ ಮಾತಾಡಿಸಿದೆ ಅಂತ ಆದರೆ ಕೀಚಕನ ವ್ಯಕ್ತಿತ್ವಕ್ಕದು ಭೂಷಣ ಅಲ್ಲ.
ನಿಮ್ಮಂಥ ದೊಡ್ಡವರಿಗೆ ಬೆಲೆ ಇಲ್ಲ ಅದು.
ಹಾಗೆ ಮಾಡಿದ್ರೆ ಬೆಲೆ ಇಲ್ಲ.
ಹೌದೌದು ಹೌದು.
ಹಾಗಾಗಿ ನಿನಗೊಂದು ಅವಕಾಶ ಕೊಡ್ತೇನೆ ಇವತ್ತು.
ಏನು?
ನೀನೊಂದು ಸ್ವಲ್ಪ ಹೊತ್ತಿನ ಮಟ್ಟಿಗೆ ಕೀಚಕ ಆಗಬೇಕು ಅಂದ್ರೆ ನೀನೇ ನಾನಾಗಿ ಹೋಗಬೇಕು ಅವಳಲ್ಲಿಗೆ.
ಹಾ ಹೌದು,
ನೀನಲ್ಲ,
ನೀವು
ನೀನೇ ಕೀಚಕ ಆಗ್ಬೇಕೀಗ.
ಇವತ್ತ
ಅವಳನ್ನು ಮಾತಾಡಿಸಿ ನನ್ನಲ್ಲಿಗೆ ಕರೆತರುವಲ್ಲಿವರೆಗೆ ಮಾತ್ರ.
ಮುಂದಿನ ಕೀಚಕ ನಿಮ್ಮದು.
ಮುಂದೆ ನಾ ಬರ್ತೇನೆ.
ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು. ಎಲ್ಲ ತಯಾರು ಮಾಡ್ಕೊಳ್ಳಿ, ನಾವು ಮುಂದುವರಿತೆ. ಆದರೆ ನೀವು ಇರಬಾರ್ದು.
ಹ್ಮ್
ನನಗೆ ಯಾರದೇ ಅನುಕರಣೆ ಮಾಡಬೇಕಿದ್ರೆ ನಾ ಮತ್ತೆ ಹೆಚ್ಚಾಗಿ ಪ್ರಾಮಾಣಿಕವಾಗಿ ಜೀವಿತವ್ರದ್ದು ಯಾರ್ದು ಮಾಡೋದಿಲ್ಲ.
ಹ್ಮ್ ಅಲ್ಲ, ಅದು ನನಗೆ ಸಮಾಧಾನ ಉಂಟು. ಜೀವಿತದಲ್ಲಿ ಇದ್ದವರು ಅನುಕರಣೆಯೂ ಮಾಡುವುದಿಲ್ಲ, ಜೀವಂತ ಇದ್ದವರು ಸುದ್ದಿಯೂ ಹೇಳುವುದಿಲ್ಲ. ನೀನು
ಎಲ್ಲ ಸತ್ತವ್ರದ್ದು ಹೇಳುದ ಹಾಗೆಲ್ಲ ಹೇಳ್ಬಿಡಿ. ನಿಮ್ಮ ಮಾತು ವೆಂಕಟೇಶನಿಗೆ ಬೇಸರ ಆಗ್ಬೋದು.
ತಂಪು ಹೊತ್ತಿನಲ್ಲಿ ಒಳ್ಳೆ ಹೆಸರು ಹೇಳಿದ್ದೆ,
ವೆಂಕಟರಮಣ.
ಅದಕ್ಕೆ ಹೇಳಿದ್ದಾನೆ.
ಹಾ,
ಇನ್ನಾದರೂ ಆ ನಾಲಿಗೆಗೆ ಒಂದು ಸಂಸ್ಕಾರ ಕೊಡ್ಲಿ ಅವನು.
ಎಂತ ಮಾಡಿದ್ರು ಕಷ್ಟ ಉಂಟು ನೋಡಿ. ಬನ್ನಿ ಬನ್ನಿ. ವೆಂಕಟೇಶನ್ ಮನಸ್ಸು ಮಾಡೋದು ಬಿಡ್ಬೇಕಲ್ಲ. ಎಂತ ಒಂದು ಅದ್ಭುತ ಅವಕಾಶ ಕೀಚಕ.
ಆ. ಹ್ಮ್.
ಸುವೀರೇಂದ್ರಿ, ನಿನ್ನ ಸಮ್ಮುಖದಲ್ಲಿ ನಿಂತವ ಯಾರಂತ ಮಾಡಿಕೊಂಡಿದ್ದಿ?
ಹ್ಮ್. ಹ್ಮ್.
ಮಲ್ಲರಿಗೆ ಮಲ್ಲ, ಜಗಮಲ್ಲ, ಅಕ್ತಿಮರ ಮಾರ್ತಾಂಡ, ವೈರಿಗಜ ತಿಮ್ಮ, ಕದನಕ್ಕೆ ಸರಿ.
ಸಿಂಹ. ಹ್ಮ್.
ಎಂತಾಯ್ತು?
ಕೇಸರಿ.
ಕೇಸರಿಯಾದಂತ ನಾನು ನಿನ್ನ ಸಮ್ಮುಖದಲ್ಲಿ ನಿಂತಿದ್ದೇನೆ.
ಆ.
ನಿನಗೆ ವಿಷಯ ಗೊತ್ತಿಲ್ಲ. ಇವತ್ತೇನೋ ದೊಡ್ಡ ಮನಸ್ಸು ಮಾಡಿ ನನ್ನೊಡೆಯ ನೀನೇ ಕೀಚಕನ ಮಾಡೋದು. ಇವತ್ತಿನ ವರೆಗೂ ಯಾರಿಗೂ ಅವಕಾಶ ಕೊಟ್ಟವರಲ್ಲ.
ಹ್ಮ್.
ಒಂದೇ ಮಾತಿನಲ್ಲಿ ಹೇಳಬೇಕು ಅಂದರೆ ಕೀಚಕ ಇವರು ಒಬ್ಬರೇ ಅಲ್ಲ, ಇವರ ಅಪ್ಪಯ್ಯನಿಗೆ ಹುಟ್ಟಿದವರು ಪೂರ್ತಿ ಕೀಚಕರೇ.
100 ಉಂಟು ಲೆಕ್ಕ ಮಾಡಿದರೆ. ಆದ್ರೆ ಒಂದಷ್ಟೇ ಹೊರಗುಂಟು ಬಿಟ್ಟರೆ 99 ಮತ್ತೆ ಒಳಗೆ ಉಂಟು. ಇವರು ಮುಂದಿದ್ದದ್ರಿಂದ ನಾವು ಹೋಗುದು ಬೇಡ ಅಂತ ಅವರು ತಣ್ಣಗಿದ್ದಾರೆ. ಇವರಿಲ್ಲದೆ ಹೋದ್ರೆ ಮತ್ತೊಂದು ಇವರ ಅಪ್ಪಯ್ಯನ ಮಗ ಹೊರಗೆ ಬರ್ತಾ. ಆದರೆ ಕೀಚಕ ಅಂತ ಗುರುತಿಸಿಕೊಂಡವರು ಇವರು ಮಾತ್ರ. ಅವರು ಇಲ್ಲ ಅಂತಲ್ಲ, ಕಾಣಿಸಿಕೊಂಡವರು ಇವರೇ, ಸಾಧನೆ ಮಾಡಿದವರು ಇವರೇ. ಇವತ್ತಿನವರೆಗೂ ಅವರು ಜ್ವರ ಬಂದರು ಬೇರೆಯವ್ರ ಹತ್ರ ಕೀಚಕನ ಮಾಡು ಹೇಳ್ದವರಲ್ಲ. ಏನೋ ಬಹಳ ಕಾಲದಲ್ಲಿ ಒಡನಾಟದಲ್ಲಿದ್ದ, ಮತ್ತೆ ಈ ಕೀಚಕನ ಪೂರ್ತಿ ಸರಿ ಗೊತ್ತಿರುವುದು ಇವನಿಗೆ ಅಂತ ಅವರಿಗೂ ಗೊತ್ತು. ಹಾಗಾಗಿ ಏನೋ ಒಂದು ಮಾಡಲಿ ಅಂತ ದೊಡ್ಡ ಮನಸ್ಸಿಗೆ ಮಾಡಿಕೊಟ್ಟಿದ್ದಾರೆ. ಈಗ ಯಾರು ಒಪ್ಪದೆ ಹೋದರೂ ಚಿಂತೆ ಇಲ್ಲ. ಸೈರೇಂದ್ರಿಯ ಅದು ನೀವು ಒಪ್ಪಿದರೆ ನನ್ನಂಥ ಅದ್ಭುತ ಕೀಚಕರೇ ಇಲ್ಲ. ಹಾಗಾಗಿ ನಿನ್ನಲ್ಲಿ ಬೇಡ್ಕೊಳ್ಳುವುದು ನಾನು, ಸೈರೇಂದ್ರಿ, ಮೋಹಕವಾದಂಥ ನಿನ್ನ ರೂಪ ನೋಡಿದಂಥ ನನಗೆ ನಿಂತಲ್ಲಿ ನಿಲ್ಲಿಕ್ಕಾದೆ ಒದ್ದಾಡ್ತಾ ಇದ್ದೆ. ಈ ಗೋಲು, ಈ ಅನುಕೂಲವಾದ ಈ ಸಂಬಂಧದಲ್ಲಿ ನನ್ನ ನಿನ್ನ ಸಂಬಂಧ ಅಲ್ಲ, ಕೀಚಿಗೆ ಎಲ್ಲೋಯ್ತು ಅಂತ ನಂಗೂ ಗೊತ್ತಾಗಲಿಲ್ಲ. ಬೇಡ ಬೇಡ ನೋಡು, ಕೈ ಮುಗಿದು ಬೇಡ್ಕೊಳ್ತೇನೆ ತಾಯಿ, ಒಂದು ಮನಸ್ಸು ಮಾಡು. ನಾನು ಖರ್ಚಿಗೆ ತಾಪತ್ರಯವೂ ಇರ್ಬೋದು, ಹಾಗಂತ ಇವತ್ತಿನವರೆಗೆ ಅವ್ರ ಒಟ್ಟಿಗಿದ್ದದ್ದೇ ಬಿಟ್ಟರೆ ಯಾವ ಹೆಣ್ಣು ಮಕ್ಕಳಲ್ಲೂ ಮಾತಾಡ್ದವ ನಾನಲ್ಲ. ಗುಟ್ಟು ಹೇಳ್ಬೇಕಂದ್ರೆ ನನ್ನ ಮಾವನ ಹೆಣ್ಣುಮಕ್ಕಳು ನಾನು ನೋಡಲಿಲ್ಲ, ಬೇರೆಯವರೇ ನೋಡ್ಕೊಂಡು ಹೋದರು, ಆ ಪ್ರಶ್ನೆ ಬೇರೆ. ಆದರೆ ಇವತ್ತು ಅವರಿಗಾಗಿ ನಾ ಕೇಳ್ತಾ ಇದ್ದೆ, ನನ್ನ ಸ್ವಂತಕ್ಕಲ್ಲ. ನೀ ನಮ್ಮಯ್ಯ ಅಂತೇನೆ, ಒಪ್ಕೋ ಒಪ್ಕೊಳ್ಳ ಮರೈತೆ, ನಾ ಕೈ ಮುಗಿದು ಕೇಳ್ತಿದ್ನೆ, ಒಪ್ಕೋ. ಯಾವ ಅರೆ ನೀವ ಅದೇ ಎಷ್ಟೊತ್ತಿಗೆ ಬಂದ್ರಿ?
ನಾನು ಬಹಳ ದೂರ ಹೋದೆ ಅಂತ ನಮ್ಮ ಕುಟುಂಬ ಸುದ್ದಿ ಎಲ್ಲ ಮಾತಾಡ್ತೀಯ
ಅಲ್ಲ, ನೀವು ಮಕ್ಕಳು 100 ಜನ ಬಿಡಿ.
ಅಲ್ವಾ? ಅಲ್ಲ, 100 ಜನ ಹೌದು, ಏನು ಬಹಳ 99 ಕೀಚಕ.
ಹಾಂ, ಅಲ್ಲ, ಅವರು ಹಿಂದೆ ನಿಮ್ಮ ಮುಂದಲ್ಲ.
ಹೋಗ್ಲಿ ಬಿಡು, ನಿನ್ನ ಬಗ್ಗೆ ಸಮಾಧಾನ ಆಯಿತು.
ಹಾಂ, ನಾನು ಒಂದು ಲೆಕ್ಕ ಮಾಡೇ ಹೇಳಿದ್ದೆ.
ಅಲ್ಲ, ಅದೆಲ್ಲ ಸರಿ ಹೇಳಿದ್ದು ಹೌದು.
ಹಾಂ, ಮತ್ತೆ
ಆದ್ರೆ ಕೊನೆಗೆ ಹೋಗಿ ಅವಳು ಕಾಲಿಗೆ ಬೀಳ್ತಾ ಇದೆಯಲ್ಲ, ಕೀಚಕನ ಮರ್ಯಾದೆ ತೆಗೆದ ಹಾಗಲ್ಲ. ಹಾ,
ಅಲ್ಲದೆ ಒಂದು ಮತ್ತೆ ಅಪವಾದ ಎಲ್ಲ ಹಾಕಬೇಡಿ ನನಗೆ.
ಮತ್ತೆ ಈಗ ಹೋಗಿ ಬಿದ್ದದ್ದು ಹೌದು ಅದು.
ಕೀಚಕನಾಗಿ ಪ್ರಯತ್ನ ಪಟ್ಟೆ, ಆಗಲಿಲ್ಲ.
ಹಾ ಹಾ ಹಾ
ವಿಜಯನಾಗಿ ಕಾಲಿಡಿದೆ.
ಹಾ, ಅಲ್ಲಿಗೆ ನೀನು.
ನಾನೇ ಆಗಿದೆ.
ಹಾ, ಸರಿ ಸರಿ.
ನಾನು ದೇವರಣೆ ಎಂಥದ್ದಾದರೂ ನೀವು ಆಗಿ ಯಾರ್ದು ಕಾಲು ಹಿಡಿಯುವಲ್ಲ,
ಹಾ, ಹ್ಞೂ ಹ್ಞೂ ನೀನಾಗಿಯೇ ಕಾಲು ಹಿಡಿದು.
ನಾ ಕಾಲಿಡುವುದು ನಾನಾಗೆ.
ಸರಿ ಸರಿ, ಅಂದರೆ ಪ್ರಯೋಜನ ಆಗಲಿಲ್ಲ ಬಿಡು.
ಹಾಂ ಹಾಂ, ಎಂತ ಮಾಡುವ?
ನಿನ್ನ ಪ್ರಾಮಾಣಿಕವಾದ ಪ್ರಯತ್ನ ನಾನು ಮೆಚ್ಚಿದ್ದೇನೆ, ನಾನೇ ಪ್ರಯತ್ನಿಸ್ತೇನೆ.
ಹಾಂ, ಮಾಡ್ತೀರಾ?
ಭಾಳ ದೂರ ಇರಬೇಡ, ಓಲ್ಲ ನಿಂತಿರು.
ಇಲ್ಲ, ನೀವು ಫೋನ್ ಸಾಕು.
ಸೈರಂಧ್ರಿ!